Hi viewers, welcome to Kush Mane Multi Creations. ನಾನು ಅಶ್ವಿನಿ ಪ್ರಸಾದ್. ಇವತ್ತಿನ ರೆಸಿಪಿ Carrot halwa. ಟೇಸ್ಟಿಯಾಗಿ, ಸ್ವೀಟಾಗಿ, ಹೆಲ್ದಿಯಾಗಿ ಎಷ್ಟು ಮೆಷರ್ಮೆಂಟಲ್ಲಿ Carrot halwa ಮಾಡ್ಕೋಬೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಬನ್ನಿ, ಅದಕ್ಕೆ ಬೇಕಾಗಿರೋಂಥ ಇಂಗ್ರೀಡಿಯೆಂಟ್ಸ್ ನೋಡೋಣ. ಇಲ್ಲಿ ನಾನು ರೆಡ್ ಕ್ಯಾರೆಟ್ ತೊಗೊಂಡಿದ್ದೀನಿ. ನೀವು ಆರೆಂಜ್ ಕಲರ್ ಕ್ಯಾರೆಟ್ ಆದರೂ ತೊಗೋಬೋದು. ಚೆನ್ನಾಗಿ ಸಿಪ್ಪೆ ತೊಳೆದು ತೆಗೆದು ತೊಳೆದು ತುರಿದು ತೊಗೊಂಡಿದ್ದೀನಿ. ಇದಕ್ಕೆ ಎರಡು ಕಪ್ಪಷ್ಟು ಹಾಲು ತೊಗೊಂಡಿದ್ದೀನಿ. ನಾವು ಕ್ಯಾರೆಟ್ ಎಷ್ಟು ತೊಗೊಂಡಿರ್ತೀವೋ ಅದರ ಅರ್ಧದಷ್ಟು ಹಾಲು ತೊಗೊಂಡಿದ್ದೀನಿ. ಕಾಯಿಸಿ ತಣ್ಣಗೆ ಮಾಡಿರೋಂಥ ಹಾಲು. ಕಾಲು ಕಪ್ಪಷ್ಟು ಸಕ್ಕರೆ ತೊಗೊಂಡಿದ್ದೀನಿ. ನಿಮಗೆ ಶುಗರ್ ಸ್ವೀಟ್ನೆಸ್ ಜಾಸ್ತಿ ಬೇಕು ಅಂದರೆ ಇನ್ನೂ ಶುಗರ್ನ ಜಾಸ್ತಿ ಹಾಕ್ಕೋಬೋದು. ತ್ರೀ ಟೇಬಲ್ ಸ್ಪೂನಷ್ಟು ತುಪ್ಪ ತೊಗೊಂಡಿದ್ದೀನಿ. ದ್ರಾಕ್ಷಿ ಸ್ವಲ್ಪ, ಗೋಡಂಬಿ, ಬಾದಾಮಿ, ಕಪ್ಪು ದ್ರಾಕ್ಷಿ ತೊಗೊಂಡಿದ್ದೀನಿ. ಇದು ಟೇಸ್ಟ್ ವೈಸ್ ತುಂಬ ಚೆನ್ನಾಗಿರತ್ತೆ. ಏಲಕ್ಕಿ ಸ್ವಲ್ಪ, ಸಪ್ಪೆ ಕೋವಾ ತೊಗೊಂಡಿದ್ದೀನಿ. ನಿಮಗೆ ಸಪ್ಪೆ ಕೋವಾ ಸಿಗಲಿಲ್ಲ ಅಂದರೆ ಸ್ವೀಟ್ ಕೋವಾನೂ ತೊಗೋಬೋದು. ಈಗ ಮಾಡೋ ವಿಧಾನ ತೋರಿಸ್ಕೊಡ್ತಾ ಇದ್ದೀನಿ. ಈಗ ಒಂದು ಬಾಣಲಿಗೆ ಈ ಥರ ಒಂದು ಗ್ಲಾಸ್ ಅಷ್ಟು ನೀರು ಹಾಕಿ ಚೆನ್ನಾಗಿ ಕಾಯಿಸ್ಕೋಬೇಕು. ಈ ಥರ ಕಾಯಿಸೋದ್ರಿಂದ ನಾವು ಪ್ರೀವಿಯಸ್ ಆಗಿ ಏನಾದರೂ ಅಡುಗೆ ಮಾಡಿದ್ದಾಗ ಎಷ್ಟೇ ಅದನ್ನು ನೀಟಾಗಿ ತೊಳೆದ್ರು ಅದರಲ್ಲಿ ಖಾರ ಅನ್ನೋದು ಸ್ವಲ್ಪ ಉಳಿದ್ಬಿಟ್ಟಿರತ್ತೆ. ಸ್ವೀಟ್ ಮಾಡಿದಾಗ ಲೈಟಾಗಿ ಖಾರ ಖಾರ ಅನ್ನಿಸ್ಬಿಡತ್ತೆ. ನಾವು ಈ ಥರ ಬಾಣಲಿಗೆ ಬಾಣಲಿಯಲ್ಲೇ ನೀರನ್ನ ಚೆನ್ನಾಗಿ ಕಾಯಿಸಿ ಅದನ್ನು ಎರಡು ಮೂರು ನಿಮಿಷ ಕಾಯಿಸಿ ಈ ಥರ ಶೇಕ್ ಮಾಡಿ, ವಿಡಿಯೋದಲ್ಲಿ ತೋರಿಸಿರೋ ಥರ ಶೇಕ್ ಮಾಡಿ ಅದನ್ನು ಚೆಲ್ಲಿ ಮತ್ತೆ ಬಾಣಲಿನ ಡ್ರೈ ಆದಮೇಲೆ ಒಂದು ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕ್ಕೊಳ್ತಾ ಇದ್ದೀನಿ. ತುಪ್ಪ ಹಾಕಿದ್ಮೇಲೆ ಬಾದಾಮಿ ಗೋಡಂಬಿನ ಹಾಕಿ ಸ್ವಲ್ಪ ಗೋಲ್ಡನ್ ಕಲರ್ ಬರೋವರೆಗೂ ಫ್ರೈ ಮಾಡ್ಕೋತೀನಿ. ಇಲ್ಲಿ ನಾನು ಕಟ್ ಮಾಡಿ ತೊಗೊಂಡಿಲ್ಲ, ಹೇಗಿತ್ತೋ ಹಾಗಾಗೆ ತೊಗೊಂಡಿದ್ದೀನಿ. ನೀವು ಕಟ್ ಮಾಡಿ ತೊಗೊಂಡ್ರೆ ಪೀಸ್ ಪೀಸಾಗಿ ನುಚ್ಚು ನುಚ್ಚಾಗಿರೋಂಥದ್ದೆಲ್ಲ ಬೇಗ ಸೀದೋಗ್ಬಿಡತ್ತೆ. ಅದಕ್ಕೆ ಇಲ್ಲಿ ನಾನು ಫುಲ್ ಬಾದಾಮಿ ಹೇಗಿತ್ತೋ ಹಾಗೇ ತೊಗೊಂಡಿದ್ದೀನಿ. ಬಾದಾಮಿ ಈಗ ಚೆನ್ನಾಗಿ ಫ್ರೈ ಆಗಿದೆ. ಈಗ ಇದಕ್ಕೆ ದ್ರಾಕ್ಷಿ ಹಾಕ್ಕೊಳ್ತಾ ಇದ್ದೀನಿ. ನಾನು ಇಲ್ಲಿ ಎರಡು ಕಲರ್ ದ್ರಾಕ್ಷಿ ತೊಗೊಂಡಿದ್ದೀನಿ. ಬ್ಲ್ಯಾಕ್ ದ್ರಾಕ್ಷಿ ಹೆಲ್ತ್ಗೆ ತುಂಬಾ ಒಳ್ಳೆಯದು. ಪ್ಲಸ್ ನಿಮಗೆ ಕಾನ್ಸ್ಟಿಪೇಷನ್ ಇದ್ದಲ್ಲಿ ಬ್ಲ್ಯಾಕ್ ದ್ರಾಕ್ಷಿ ತುಂಬ ಯೂಸ್ ಆಗುತ್ತೆ. ಟೇಸ್ಟ್ ವೈಸು ತುಂಬಾ ಚೆನ್ನಾಗಿರತ್ತೆ. ಈಗ ಇದು ಚೆನ್ನಾಗಿ ಫ್ರೈ ಆಗಿದೆ. ಈಗ ಇದನ್ನು ಸೈಡ್ಗೆ ತೆಗೆದಿಟ್ಕೊಳ್ತಾ ಇದ್ದೀನಿ. ಈಗ ಅದೇ ತುಪ್ಪಕ್ಕೇ ನಾನು ಏನು ತುರಿದಿಟ್ಕೊಂಡಿದ್ದೆ ಆ ಕ್ಯಾರೆಟ್ನ ಹಾಕ್ಕೊಳ್ತಾ ಇದ್ದೀನಿ. ಕ್ಯಾರೆಟ್ನ ಹಾಕಿದ ಆದಮೇಲೆ ಹಾಲು ಡೈರೆಕ್ಟಾಗಿ ಹಾಕಬಾರ್ದು.
ಕ್ಯಾರೆಟಲ್ಲಿ ಹಸಿ ವಾಸನೆ ತುಂಬಾ ಉಳಿದಿರತ್ತೆ. ನೀವು ಅದನ್ನು ಫ್ರೈ ಮಾಡ್ತಾ ಮಾಡ್ತಾನೆ ನಿಮಗೆ ಸ್ಮೆಲ್ ಗೊತ್ತಾಗುತ್ತೆ ಹಸಿ ವಾಸನೆ ಏನು ಹೇಗಿರತ್ತೆ ಅಂತ. ಹಸಿ ವಾಸನೆ ಹೋಗೋವರೆಗೂ ಮೀಡಿಯಮ್ ಉರಿಯಲ್ಲೇ ಇಟ್ಟು ಹಸಿ ವಾಸನೆನ ನೀಟಾಗಿ ಹೋಗೋವರೆಗೂ ಫ್ರೈ ಮಾಡ್ಕೋಬೇಕು. ಇನ್ನೂ ಯಾರಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ. ನಾನು ನೆಕ್ಸ್ಟ್ ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಿದ್ರೂ ನಿಮಗೆ ಫಸ್ಟ್ ನೋಟಿಫಿಕೇಷನ್ ಬರುತ್ತೆ. Thank you for the all subscribers. ಈಗ ಮತ್ತೆ ಇನ್ನೂ ಒಂದು ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕಿ, ಏಕೆಂದರೆ ನಾನಿಲ್ಲಿ ಒಂದು ಕೆ ಜಿಯಷ್ಟು ಕ್ಯಾರೆಟ್ ತೊಗೊಂಡಿರೋದ್ರಿಂದ ತುಪ್ಪ ಜಾಸ್ತಿನೇ ಹಿಡಿಯತ್ತೆ. ಮತ್ತು ಇನ್ನೂ ಒಂದು ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕಿ ಚೆನ್ನಾಗಿ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡ್ಕೊಂಡಿದ್ದೆ. ಈಗ ನಾನಿಲ್ಲಿ ಒಂದು ಕಪ್ ಆಗೋಷ್ಟು ಹಾಲು ಮಾತ್ರ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಜಸ್ಟ್ ಒಂದು ನಿಮಿಷ ಅಷ್ಟೇ ಫ್ರೈ ಮಾಡ್ಕೋತೀನಿ. ಏಕೆಂದರೆ ಕ್ಯಾರೆಟು ಹಾಲನ್ನ ತುಂಬಾ ಹೀರ್ಕೊಂಡ್ಬಿಡತ್ತೆ. ನಾವು ಫಸ್ಟೇ ಹಾಕಿದ್ರೆ ನಮಗೆ ಅದು ಮೆಷರ್ಮೆಂಟ್ಸ್ ಗೊತ್ತಾಗಲ್ಲ. ಈಗ ಮತ್ತೆ ಇನ್ನೂ ಒಂದು ಕಪ್ಪು ಹಾಕ್ತಾ ಇದ್ದೀನಿ, ನೋಡ್ಬೋದು. ಈಗ ನನಗೆ ಹಾಲು ಕಾಣಿಸ್ತಾ ಇದೆ. ನಿಮಗೆ ಮೆಷರ್ಮೆಂಟ್ ಗೊತ್ತಾಗಲಿಲ್ಲ ಅಂದರೆ ನೀವು ಏನು ಕ್ವಾಂಟಿಟಿ ತೊಗೊಂಡಿದ್ದೀರಾ ಅದು ಮುಳುಗುವಷ್ಟು ಮಾತ್ರ ಹಾಲು ತೊಗೋಬೇಕು. ಹಾಲು ತೊಗೊಂಡಾದಮೇಲೆ ಇದನ್ನು ಚೆನ್ನಾಗಿ ಕಲಿಸ್ಕೊಳ್ತಾ ಇದ್ದೀನಿ. ಜಾಸ್ತಿ ಉರಿಯಲ್ಲಿಟ್ಟು ಕುದಿಯೋಕ್ಕೆ ಸ್ಟಾರ್ಟ್ ಆದಮೇಲೆ ಮೀಡಿಯಮ್ ಅಂದರೆ ತುಂಬಾ ಸಿಮ್ಮಲ್ಲಿಟ್ಟು ಕ್ಯಾರೆಟ್ ಹಲ್ವಾನ ಬೇಯಿಸ್ಕೋಬೇಕು. ನೀವು ಮೊದಲೇ ಹೈ ಫ್ಲೇಮಲ್ಲಿಟ್ಟು ಬೇಯಿಸ್ಕೊಂಡ್ಬಿಟ್ರೆ ಹಾಲು ಹಿಂಗೋಗುತ್ತೆ ಹೊರತು ನಿಮಗೆ ಕ್ಯಾರೆಟು ಬೇಯೋದಿಲ್ಲ. ತುಂಬ ಸಿಮ್ಮಲ್ಲಿಟ್ಟು ಬೇಯಿಸ್ಕೊಳ್ತಾ ಇದ್ದೀನಿ. ನೀವು ಪ್ಲೇಟ್ ಮುಚ್ಚಿನೂ ಬೇಯಿಸ್ಕೋಬೋದು. ನಾನು ಪ್ಲೇಟ್ ಮುಚ್ಚಿಟ್ಟಿದ್ದೆ. ಪ್ಲೇಟ್ ಮುಚ್ಚಿ ಚೆನ್ನಾಗಿ ಎರಡು ಮೂರು ಸಲ ಪ್ಲೇಟ್ ತೆಗೆದು ಕಲಸಿ ಕಲಸಿ ಬೇಯಿಸ್ಕೊಂಡಿದ್ದೀನಿ. ಈಗ ಚೆನ್ನಾಗಿ ಬೆಂದಿದೆ. ಈಗ ಸಕ್ಕರೆ ಹಾಕ್ಕೋತಾ ಇದ್ದೀನಿ. ನಾನಿಲ್ಲಿ ಕಾಲು ಕಪ್ಪಷ್ಟು ಸಕ್ಕರೆ ಹಾಕ್ಕೋತಾ ಇದ್ದೀನಿ. ನಾನು ಜಾಸ್ತಿ ಸ್ವೀಟು ತೊಗೊಳೋದಿಲ್ಲ, ಬಟ್ Carrot halwa ಸ್ವೀಟ್ ಇದ್ರೇ ಚೆನ್ನಾಗಿರತ್ತೆ. ಇಲ್ಲಿ ನನಗೆ ಒಂದು ಕೆ ಜಿ ಅಷ್ಟು ಕ್ಯಾರೆಟಿಗೆ ಇನ್ನೂರು ಗ್ರಾಮ್ ಅದರ ಮೇಲೆ ಕಾಲು ಕೆ ಜಿಯಷ್ಟು ಸಕ್ಕರೆ ಹಿಡಿದಿದೆ. Carrot halwa ಸ್ವೀಟಾಗಿದ್ರೇ ಚೆನ್ನಾಗಿರತ್ತೆ. ಈಗ ಸಕ್ಕರೆ ಹಾಕಿದ್ಮೇಲೆ ಮತ್ತೆ ವಿಡಿಯೋದಲ್ಲಿ ನೋಡ್ಬೋದು ನೀರು ಥರ ಬಿಟ್ಕೊಳತ್ತೆ. ಈ ನೀರಲ್ಲೂ ಮತ್ತೆ ಅದು ಸ್ವೀಟಲ್ಲೇ ಬೇಯಬೇಕು ಚೆನ್ನಾಗಿ ಕ್ಯಾರೆಟು. ಈಗ ಹೈ ಫ್ಲೇಮಲ್ಲಿಟ್ಟು ಅದು ಚೆನ್ನಾಗಿ ಒಂದು ಕುದಿ ಬರೋವರೆಗೂ ಹೈ ಫ್ಲೇಮಲ್ಲಿಟ್ಟು ಮತ್ತೆ ಸಿಮ್ಮಲ್ಲಿಟ್ಟು ಅದನ್ನು ಪ್ಲೇಟ್ ಮುಚ್ಚಿ ಎರಡು ಮೂರು ನಿಮಿಷ ಬೇಯಿಸ್ಕೊಳ್ತಾ ಇರಬೇಕು. ಕಲಸಿ ಕಲಸಿ ಬೇಯಿಸ್ಕೊತಾ ಇರಬೇಕು. ಒಂದೇ ಸಮ ನೀವು ಬೇಯಲಿಕ್ಕೆ ಇಟ್ಬಿಟ್ರೆ ತಳ ಅಂಟ್ಬಿಡತ್ತೆ. ಈ ಥರ ಎರಡು ಮೂರು ಸಲ ಪ್ಲೇಟ್ ತೆಗೆದು ಕಲಸಿ ಕಲಸಿ ಬೇಯಿಸ್ಕೋಬೇಕು. ಈಗ ಇದು ಚೆನ್ನಾಗಿ ಬೆಂದಿದೆ. ಈಗ ಇದಕ್ಕೆ ನಾನು ಸಪ್ಪೆ ಕೋವಾ ತೊಗೊಂಡಿದ್ದೀನಿ. ನೀವು ಸ್ವೀಟ್ ಕೋವಾನೂ ತೊಗೋಬೋದು. ಸ್ವೀಟ್ ಕೋವಾ ತೊಗೊಂಡಾಗ ಶುಗರ್ ಕ್ವಾಂಟಿಟಿ ಕಮ್ಮಿ ಮಾಡ್ಕೋಬೇಕಾಗತ್ತೆ, ಇಲ್ಲಾಂದರೆ ಹೆವಿ ಶುಗರ್ ಆಗಿ ಎಗಟೊಡೆದು ಬಿಡತ್ತೆ. ಈಗ ಇದು ಕೋವಾ ಹಾಕಿದ ತಕ್ಷಣವೇ ಅದು ಮೆಲ್ಟ್ ಆಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಚೆನ್ನಾಗಿ ಕಲಿಸ್ಕೋಬೇಕು. ಮೀಡಿಯಮ್ ಉರಿಯಲ್ಲಿ ಇಟ್ಟು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು.
Carrot halwa ಮಕ್ಕಳು ತುಂಬಾ ಇಷ್ಟಪಟ್ಟು ತಿಂತಾರೆ. ನೀವು ಹೊರಗಡೆ ತಂದು ಮಾಡೋದಕ್ಕಿಂತ ಮನೇಲೇ ತಂದು ಮಾಡಿಕೊಟ್ರೆ ಮಕ್ಕಳಿಗೆ ತುಂಬಾ ಇಷ್ಟ ಆಗುತ್ತೆ. ಪ್ಲಸ್ ಹೆಲ್ದಿ ಕೂಡ. ಇದರಲ್ಲಿ ಯಾವುದೇ ಪ್ರಿಸರ್ವೇಟಿವ್ಸ್ ಇರೋದಿಲ್ಲ. ನೀವು ಆರಾಮಾಗಿ ಫ್ರಿಜ್ಜಲ್ಲಿ ಇಟ್ಕೊಂಡು ಸಹ ತೊಗೋಬೋದು. ಈಗ ಫುಲ್ಲು ಸಿಮ್ಮಲ್ಲಿಟ್ಟು ಸ್ವಲ್ಪ ಏಲಕ್ಕಿ ಪೌಡ್ರು ಹಾಕ್ಕೊಳ್ತಾ ಇದ್ದೀನಿ. ಏಲಕ್ಕಿ ಪೌಡ್ರು ಹಾಕಾದ್ಮೇಲೆ ನಾನು ಏನು ಹುರಿದಿಟ್ಕೊಂಡಿದ್ದೆ ಆ ದ್ರಾಕ್ಷಿ ಗೋಡಂಬಿ ಹಾಕ್ಕೊಳ್ತಾ ಇದ್ದೀನಿ. ಗೋಡಂಬಿ ಮತ್ತು ಬಾದಾಮಿನ ಫ್ರೈ ಆಗಿ ಸೈಡ್ಗೆ ಎತ್ತಿಟ್ಕೊಂಡ್ಮೇಲೆ ಅದನ್ನು ಸ್ವಲ್ಪ ಕಟ್ ಮಾಡಿಟ್ಕೊಂಡಿದ್ದೆ. ನಾವು ಈ ಥರ ಮಾಡೋದ್ರಿಂದ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಮೇಲೆ ಬೆಂದಿರುತ್ತೆ, ಇನ್ಸೈಡು ವೈಟ್ ವೈಟಿಶ್ ಆಗಿರುತ್ತೆ, ತುಂಬ ನೋಡಲಿಕ್ಕೂ ಚೆನ್ನಾಗಿ ಕಾಣುತ್ತೆ. ಈಗ ಮತ್ತೆ ಒಂದು ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕ್ಕೊಳ್ತಾ ಇದ್ದೀನಿ. ತುಪ್ಪ ಜಾಸ್ತಿ ಆದರೂ ಚೆನ್ನಾಗಿರಲ್ಲ, ಆ ಥರ ಕಮ್ಮಿ ಆದ್ರೂ ಚೆನ್ನಾಗಿರಲ್ಲ. ನಿಮಗೆ ಮೀಡಿಯಮ್ ಆಗಿ ತುಪ್ಪ ಹಾಕ್ಕೊಂಡ್ರೇ Carrot halwa ತುಂಬ ಚೆನ್ನಾಗಿರುತ್ತೆ. ಇನ್ ಕೇಸ್ ಜಾಸ್ತಿ ಆದರೆ ಅದು ಫೇಸ್ಗೆ ಒಡೆದ್ಬಿಡತ್ತೆ, ಅಂದರೆ ಎಗ್ಟು ಹೊಡೆದಂಗೆ ಅನ್ನಿಸ್ಬಿಡತ್ತೆ. ಹೈ ಫ್ಲೇಮಲ್ಲಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅದು ಫುಲ್ಲು ಡ್ರೈ ಆಗಬೇಕು, ಬಾಣಲಿನ ಬಿಟ್ಟು ಬರಬೇಕು. ಅದು ನೋಡ್ಬೋದು, ವಿಡಿಯೋದಲ್ಲಿ ಕಾಣಿಸ್ತಿದೆ. ತುಪ್ಪ ಎಲ್ಲ ಸೈಡಿಗೆ ಬಂದಿದೆ, ಬಾಣಲಿಗೆ ಒಂಚೂರು ಅಂಟ್ಕೋತಿಲ್ಲ. ಈಗ ಇದು ಕಂಪ್ಲೀಟಾಗಿ ಆಗಿದೆ. ಈಗ ಗ್ಯಾಸ್ ಆಫ್ ಮಾಡಿ ತಣ್ಣಗಾಗ್ಲಿಕ್ಕೆ ಇಡ್ತೀನಿ. ಈಗ ಇದನ್ನು ಸರ್ವ್ ಮಾಡಿಕೊಂಡು ಬಾದಾಮಿ ಮತ್ತು ಗೋಡಂಬಿ ಹಾಕಿ ಗಾರ್ನಿಷ್ ಮಾಡ್ಕೊಂಡಿದ್ದೀನಿ. ಸಿಂಪಲಾಗಿ ಮನೇಲೇ ಹೇಗೆ ಮಾಡ್ಬೋದು Carrot halwa ಅಂತ ತೋರಿಸ್ಕೊಟ್ಟಿದ್ದೀನಿ. ನಿಮಗೆ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮನೇಲಿ ಮಾಡಿ ಟೇಸ್ಟ್ ಹೇಗಿತ್ತು ಅಂತ ಕಮೆಂಟ್ ಮಾಡಿ. Thank you.